ಎಲ್ಲರಿಗೂ ನಮಸ್ತೆ. ನನ್ನ ಕಥೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನು ನಿಮ್ಮ ತೀರ್ಥ ಶಿವು. ನಾನೇ ಬರೆದು ವಾಚಿಸುತ್ತಿರುವ ಮನಸ್ಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ಏನನ್ನೂ ಕಕ್ಕದೆಯೇ ಸುಮ್ಮನೆ ಜೋರಾಗಿ ಸದ್ದು ಮಾಡುತ್ತಿದ್ದ ರುಷ್ ಇವಳು ಸರ್ ಏನಾಯಿತು ಎನ್ನುತ್ತಾ ಅವನನ್ನು ಹಿಡಿಯಲು ಹೋದರೆ, ಥೂ ಕಳ್ಬಡಿ ಮಗ, ಯಾವುದೋ ಲೋಕಲ್ ಡ್ರಿಂಕ್ಸ್ ಕೊಟ್ಟಿದ್ದಾನೆ ಅನಿಸುತ್ತೆ. ನಾನು ಮಾಮೂಲಿ ಕುಡಿಯುವ ಬ್ರ್ಯಾಂಡ್ನ ಡ್ರಿಂಕ್ಸ್ ಕುಡಿದ್ರೂ ಯಾಕೆ ಹೀಗೆಲ್ಲ ಆಗ್ತಾ ಇದೆ, ಏನೋ ಮಿಕ್ಸ್ ಮಾಡಿದ್ದಾನೆ ಅನಿಸುತ್ತೆ ಎನ್ನುತ್ತಾ ತಾನೇ ಅವಳ ಭುಜ ಬಳಸಿ ಆಚೆಗೆ ಬಂದು ಅವಳ ಸಮೇತವೇ ಬೆಡ್ ಮೇಲೆ ಉರುಳುತ್ತಾನೆ. ಯಾಕೆ ಸರ್ ತಲೆ ಸುತ್ತುತ್ತಾ ಇದೆಯಾ, ನಿಧಾನವಾಗಿ ಮಲಗಿ ಎಂದು ಅವನನ್ನು ಮಲಗಿಸಿ ಇವಳು ಅವನಿಂದ ಬಿಡಿಸಿಕೊಳ್ಳಲು ನೋಡಿದರೂ ಅವಳನ್ನು ಬಿಡದ ರುಷ್ ಅವಳೆದೆಯ ಮೇಲೆ ತಲೆಯಿಟ್ಟು ನನಗೆ ನಿದ್ರೆ ಬರ್ತಾ ಇದೆ ಎನ್ನಲು, ಮತ್ತೆ ಮಲಗಿ ಸರ್, ಮೊದಲು ನನ್ನನ್ನು ಬಿಡಿ, ನಾನು ಆಚೆಗೆ ಹೋಗ್ತೀನಿ, ಇನ್ಮೇಲೆ ನಾವು ದೂರ ಇರಬೇಕು ಎನ್ನುತ್ತಾ ಅವಳು ಅವನ ತಲೆಯನ್ನು ಸರಿಸಲು ನೋಡಿದಷ್ಟು ಅವಳನ್ನು ಇನ್ನಷ್ಟು ಗಟ್ಟಿಯಾಗಿ ಅಪ್ಪುವ ರುಷ್ ಅವಳ ದುಪಟ್ಟವನ್ನು ಎಳೆಯುತ್ತಾ, ಇಲ್ಲಿರುವವರೆಗೂ ನನಗೆ ನಿಯತ್ತಾಗಿರ್ತೀನಿ ಅಂದ್ಯಲ್ಲೇ, ಮತ್ತೆ ನಾನು ಹೇಳ್ದಂತೆ ಕೇಳ್ತೀಯಾ? ನನಗೆ ನಿನ್ನಲ್ಲಿ ಬೆರೆಯುವ ಮನಸ್ಸಾಗಿದೆ, ಒಂದು ಸಲ ನಮ್ಮಿಬ್ಬರ ಉಸಿರನ್ನು ಎಕ್ಸ್ಚೇಂಜ್ ಮಾಡೋಣ ಬಾ ಎನ್ನುತ್ತಾ ಅವಳ ದೇಹದ ಮೇಲೆ ತನ್ನ ಕೈಯನ್ನು ಹರಿಬಿಟ್ಟ ಕೂಡಲೇ ತನ್ನೆಲ್ಲ ಬಲವನ್ನು ಹಾಕಿ ಅವನನ್ನು ತಳ್ಳುವ ಋತ್ವಿ, ಈ ರೀತಿಯ ಆಟಕ್ಕೆ ಬೇರೆ ಯಾರನ್ನಾದರೂ ನೋಡ್ಕೊಳ್ಳಿ ಸರ್, ನಾನು ಅಂತಹ ಹೆಣ್ಣಲ್ಲ. ನೀವು ಬೇಕು ಎಂದಾಗೆಲ್ಲ ನನ್ನ ಗಂಡ ನೀವು ಎಂದುಕೊಂಡು ಪ್ರೀತಿಯಿಂದಲೇ ನಿಮಗೆ ದೇಹವನ್ನು ಒಪ್ಪಿಸಿ ಈಗಾಗಲೇ ತಪ್ಪು ಮಾಡಿದ್ದೀನಿ, ಮತ್ತೆ ಮತ್ತೆ ಅದೇ ತಪ್ಪನ್ನು ಮಾಡಲ್ಲ. ನಿಮ್ಮ ಮನಸ್ಸು ಒಪ್ಪಿರುವ ನಿಮ್ಮ ಹುಡುಗಿಗೆ ತಾಳಿ ಕಟ್ಟಿ ಅವರೊಂದಿಗೆ ಈ ರೀತಿ ಮುಂದುವರೆದರೆ ಉತ್ತಮ ಎಂದು ತುಸು ಕೋಪದಿಂದ ನುಡಿದು ಮತ್ತೆ ಬಾಲ್ಕನಿಗೆ ಹೋಗುವಾಗ ಬಿರುಸಾಗಿ ಅವಳ ಕೈ ಹಿಡಿದು ಬೆಡ್ ಮೇಲೆ ಒರಟಾಗಿ ಬೀಳಿಸಿದ ರುಷ್, ಏನು ದೊಡ್ಡ ಸಾಚಾಡಿದ ಹಾಗೆ ಆಡಬೇಡ, ಡೈವರ್ಸ್ ಆಗುವವರೆಗೂ ನಾವು ಗಂಡ ಹೆಂಡತಿ ತಾನೇ, ಅಲ್ಲಿಯವರೆಗೂ ನಾನು ಹೇಳ್ದಂತೆ ಕೇಳಬೇಕು ಅಷ್ಟೇ, ಸುಮ್ಮನೆ ಒಪ್ಕೋ ಎಂದು ಅವಳ ಮೇಲೆ ಬೀಳಲು ಅವನನ್ನು ತಳ್ಳುತ್ತಾ ತನ್ನ ಕೈಗೆ ಸಿಕ್ಕ ಬೆಡ್ ಲ್ಯಾಂಪ್ನಲ್ಲಿ ರುಷ್ನ ತಲೆಗೆ ಚಚ್ಚುತ್ತಾಳೆ ಋತ್ವಿ. ಆಗ ಅವನು ಕೋಪದಿಂದ ನೋಡಲು, ಹೋಗು ಸೈಡ್ಗೆ, ಇದೇ ಕೊನೆ, ಮತ್ತೆ ನನ್ನ ಹತ್ರ ಬಂದರೆ ನಾನು ಏನು ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ. ಇದುವರೆಗೂ ಕಷ್ಟಪಟ್ಟು ಸರ್ ಸರ್ ಅಂತ ನಿನಗೆ ಮರ್ಯಾದೆ ಕೊಟ್ಟಿದ್ದೆ ಹೆಚ್ಚು. ನಿನ್ನ ಮನೆಯಲ್ಲಿ ಋತ್ವಿಯಾಗೆ ಇದ್ದವಳು ಋತ್ವಿಯಾಗೆ ಹೋಗಬೇಕು ಅಂದ್ಕೊಂಡೆ ಸಾಕಷ್ಟು ತಗ್ಗಿ ಬಗ್ಗಿ ನಡೀತಾ ಇದ್ದೀನಿ. ಸುಮ್ಮನೆ ನನ್ನನ್ನು ಕೆಣಕಿ ಕೆಟ್ಟವಳು ಅನ್ನಿಸ್ಬೇಡ, ಮರ್ಯಾದೆ ಕೊಡ್ತಾ ಇದ್ದೀನಿ, ಮುಚ್ಕೊಂಡಿಸ್ಕೊ ಅಷ್ಟೇ. ಋತ್ವಿಗಿಂತ ಆವ್ಯ, ಅಗ್ನಿ ಆವ್ಯ ತುಂಬ ಡೇಂಜರ್ ಅನ್ನೋದು ನಿಂಗೂ ಚೆನ್ನಾಗೇ ಗೊತ್ತು ಎಂದು ರೋಷದಲ್ಲಿ ನುಡಿದು ಮೇಲೆದ್ದ ಋತ್ವಿಯ ಕೈ ಹಿಡಿದವನು, ಯಾಕೆ ಯಾಕೆ ನನಗೆ ಸಹಕಾರ ಕೊಡಲ್ಲ?
ಇದಕ್ಕಿಂತ ಮೊದಲು ಸಹ ನಮ್ಮಿಬ್ಬರ ನಡುವೆ ಇದೇ ರೀತಿಯ ಒಪ್ಪಂದ ಆಗಿತ್ತು. ಆಗೆಲ್ಲ ನಾನು ನಿನ್ನ ಹತ್ರ ಬಂದಾಗ ಸುಮ್ಮನೆ ಇದ್ದೆ, ನನ್ನೊಂದಿಗೆ ಚೆನ್ನಾಗೇ ಬೆರೆತೆ. ಈಗೇನಾಯಿತು? ಮೊನ್ನೆ ಮೊನ್ನೆವರೆಗೂ ನನ್ನ ಮೇಲಿದ್ದ ಪ್ರೀತಿ ಈಗಿಲ್ವಾ? ಅಥವಾ ನನ್ನ ಮೇಲಿನ ಇಷ್ಟ ಮತ್ತು ಪ್ರೀತಿ ಕಮ್ಮಿ ಆಯಿತಾ? ಇಲ್ಲ ಆ ಪ್ರೀತಿಯೆಲ್ಲ ಬೇರೆ ಕಡೆ ಸೋರಿ ಹೋಗ್ತಾ ಇದೆಯಾ ಎಂದರೆ ಅವನ ಮಾತಿನಲ್ಲಿದ್ದ ವ್ಯಂಗ್ಯವನ್ನು ಗಮನಿಸಿದ ಋತ್ವಿ, ಪ್ರೀತಿ ಅನ್ನೋದು ಎರಡೂ ಕಡೆಯಿಂದ ಬರಬೇಕು. ಈಗ ಅದ್ಯಾವಳನ್ನೋ ಕರ್ಕೊಂಡು ಬಂದು ಮನೆಯಲ್ಲೇ ಇಟ್ಕೊಂಡಿದ್ಯಾ ತಾನೇ, ಮತ್ತೆ ಅಲ್ಲಿಗೆ ಹೋಗು, ನನ್ನ ಹತ್ರ ಯಾಕೆ ಬರ್ತಾ ಇದೆಯಾ? ನಿಂಗೆ ಕಟ್ಟಿಕೊಳ್ಳೋಕೆ ಒಬ್ಳು, ಇಟ್ಟುಕೊಳ್ಳೋಕೆ ಒಬ್ಳು ಅಲ್ವಾ? ಹಾಗೆ ಮನಸ್ಸಲ್ಲಿ ಜಾಗ ಮತ್ತು ಪ್ರೀತಿ ಅವಳಿಗೆ, ನಿನ್ನ ದೇಹದ ತೆವಲಿಗೆ ಮಾತ್ರ ನಾನು ಬೇಕಾ? ಹೋಗು ಅವಳ ಹತ್ತಿರಕ್ಕೆ. ಮತ್ತೆ ಮತ್ತೆ ನನ್ನನ್ನು ಕೆಣಕಿದ್ರೆ ನನ್ನ ಬಾಯಲ್ಲಿ ಒಳ್ಳೆ ಮಾತುಗಳು ಬರಲ್ಲ ಎಂದು ಮತ್ತೆ ಅಲ್ಲಿಂದ ಹೋಗಲು ಮತ್ತೆ ಅವಳಿಗೆ ಎದುರಾಗಿ ನಿಲ್ಲುತ್ತಾನೆ ರುಷ್. ರುಷ್ ಅವಳನ್ನೇ ಅಡಿಯಿಂದ ಮುಡಿಯವರೆಗೆ ನೋಡುತ್ತಾ, ನಾನು ರಿಜೆಕ್ಟ್ ಮಾಡಿದ್ದಕ್ಕೆ ಲವ್ ಫೇಲ್ಯೂರ್ ಆಯಿತು ಅಂತ ಫೀಮೇಲ್ ದೇವದಾಸ್ ಥರ ಇದ್ದವಳು ಈಗ ಇಷ್ಟೆಲ್ಲ ಎಗರಾಡಲು ಕಾರಣ? ನಾನು ನನ್ನ ಸದ್ವಿ ಜೊತೆ ಹ್ಯಾಪಿಯಾಗಿರುವುದನ್ನು ಕಂಡು ನಿಂಗೆ ಒಳಗೊಳಗೆ ಬೆಂಕಿ ಹೊತ್ತಿಕೊಂಡ ಹಾಗಾಗಿದೆ ಅಲ್ವಾ ಎಂದರೆ, ಓ ಭ್ರಮೆ ಎಂದು ವಿಲನ್ ವಿಲನ್ ಫಿಲ್ಮ್ನ ಕಿಚ್ಚನ ಸ್ಟೈಲ್ನಲ್ಲಿ ಹೇಳಿದ ಋತ್ವಿ, ಈ ಪ್ರಪಂಚಕ್ಕೆ ಬರುವಾಗ ಒಬ್ಬರೇ, ಹೋಗುವಾಗಲೂ ಒಬ್ಬರೇ ಅಂದಮೇಲೆ ಮಧ್ಯೆ ಮಧ್ಯೆ ಬಂದು ಹೋಗುವವರನ್ನು ನೆನೆದು ಅಳೋಕೆ ಆಗುತ್ತಾ? ಹೋಗೋರು ಹೋಗಿ ಅಂತ ಕೈ ಮುಗಿದು ನಮ್ಮ ಜೀವನವನ್ನು ನಾವು ನೋಡ್ಕೋಬೇಕು. ನಾನು ಹಾಗೆಯೇ, ಜಿಲೇಬಿ ಇಲ್ಲ ಅಂದರೆ ಜಹಾಂಗೀರ್ ಅಂತ ನೀನಿಲ್ಲದೆ ಹೋದರೆ ನಿನಗಿಂತ ಚಂದದ ಹುಡುಗ ಸಿಗ್ತಾನೆ. ನನಗೇನು ಕಮ್ಮಿ ಇದೆ? ಈಗಲೂ ಮಾಡೆಲಿಂಗ್ಗೆ ಹೋದರೆ ನನ್ನನ್ನು ಮದುವೆ ಆಗೋಕೆ ಹುಡುಗರ ಕ್ಯೂ ನಿಲ್ಲುತ್ತೆ, ನೋಡ್ತೀಯಾ? ನೀನು ನಿನ್ನ ಜೀವನವನ್ನು ಸದ್ವಿನಿಯ ಜೊತೆ ಸದ್ವಿನಿಯೋಗ ಮಾಡ್ಕೋ ಎಂದು ಅವನನ್ನು ತಳ್ಳಿಯೇ ಹೋದರೆ ಕೋಪದಿಂದ ಕೆಂಡಾಮಂಡಲವಾದ ರುಷ್, ಥೂ ನಾಚಿಕೆ ಆಗಲ್ವ ನಿಂಗೆ, ನೀನಿಲ್ಲದಿದ್ದರೆ ಇನ್ನೊಬ್ಬನನ್ನು ನೋಡ್ಕೋತೀನಿ ಅನ್ನೋಕೆ ಎಂದರೆ, ನೋಡ್ಕೋತೀನಿ ಅಂತ ಹೇಳಿಲ್ಲ, ಮದುವೆ ಆಗ್ತೀನಿ ಅಂತ ಹೇಳಿದ್ದು. ಅಥವಾ ನೀನು ಮಾಡಿರೋ ಹಾಗೆ ಮನೆಗೇ ಕರ್ಕೊಂಡು ಬಂದು ಇಟ್ಕೊಳ್ಳಲ್ಲ ಬಿಡು ಎಂದು ದ್ವಂದ್ವಾರ್ಥದಲ್ಲಿ ನುಡಿದ ಹೆಣ್ಣಿನ ಮೇಲಿನ ಕೋಪಕ್ಕೆ ರುಷ್ ತನ್ನ ರೂಮಿನ ವಸ್ತುಗಳನ್ನೆಲ್ಲ ಚೆಲ್ಲಾಪಿಲ್ಲಿ ಮಾಡುವಾಗ ಮತ್ತೆ ಇಣುಕಿ ನೋಡುವ ಋತ್ವಿ, ಹೇ ಹಂದಿ, ನಿನ್ನ ರೂಮನ್ನು ನೀನೇ ಕ್ಲೀನ್ ಮಾಡು, ಇಲ್ಲ ಅಂದರೆ ನಿನ್ನ ಲವ್ವರ್ನ ಕರ್ಕೊಂಡು ಬಂದು ಕ್ಲೀನ್ ಮಾಡಿಸ್ಕೊ ಎನ್ನುತ್ತಾಳೆ. ಅವನು ಅವಳ ಮೇಲಿನ ಕೋಪದಲ್ಲಿ ಬುಸುಗುಡುತ್ತಾ ನಿಂತರೆ ಬಾಲ್ಕನಿಗೆ ಬಂದ ಹೆಣ್ಣು ಮನಸ್ಸೋ ಇಚ್ಛೆ ಮೌನವಾಗಿ ಕಣ್ಣೀರು ಹಾಕುತ್ತಾ, ಇರಲ್ಲ, ಇನ್ಮೇಲೆ ಇಲ್ಲಿರಲ್ಲ, ಒಟ್ಟಿಗೆ ಇದ್ದು ಡೈವರ್ಸ್ ತಗೋಬೇಕು ಅಂತ ಯಾವ ರೂಲ್ಸ್ ಕೂಡ ಇಲ್ಲ. ನಾನು ಅಟ್ಲೀಸ್ಟ್ ನನ್ನ ಕಾಲೇಜು ಮುಗಿಯುವವರೆಗೂ ಇಲ್ಲೇ ಇರೋಣ ಅಂದ್ಕೊಂಡೆ, ಆದರೆ ಅದು ಕೂಡ ತಪ್ಪೆ ಅಂತ ಈಗ ಗೊತ್ತಾಗ್ತಾ ಇದೆ. ನನ್ನ ವಾಸಕ್ಕೆ ಎಲ್ಲಾದರೂ ಸ್ಥಳ ನೋಡಬೇಕು. ಮಿಸಸ್ ಇಂಡಿಯಾ ಸ್ಪರ್ಧೆಯಲ್ಲಿ ಗೆದ್ದ ಹಣದಲ್ಲಿ ಉಳಿತಾಯ ಮಾಡಿದ್ದನ್ನು ಕೂಡ ಖರ್ಚು ಮಾಡಿಬಿಟ್ಟೆ. ಇರುವ ಪುಡಿಗಾಸಲ್ಲೇ ಎಲ್ಲಾದರೂ ಪುಟ್ಟ ಮನೆಯನ್ನೋ ಹಾಸ್ಟೆಲನ್ನೋ ನೋಡೋಣ. ಕಾಲೇಜ್ ಮುಗಿದ ನಂತರ ಮತ್ತೆ ಇವರ ಆಫೀಸ್ಗೆ ಕೆಲಸಕ್ಕೆ ಹೋದರೆ ಆಯಿತು.
ನಾನು ಬೇರೆ ಹೋದರೆ ಇವರ ಮರ್ಯಾದೆ ಹೋಗುತ್ತೆ ಅಂತ ಇಲ್ಲಿಯೇ ಇದ್ದರೆ ಬೀದಿ ನಾಯಿಗೆ ಸಿಗುವ ಮರ್ಯಾದೆ ಕೂಡ ನನಗೆ ಸಿಗಲ್ಲ. ಇನ್ಮೇಲೆ ಇವರ ಕಡೆ ತಿರುಗಿಯೂ ನೋಡಬಾರ್ದು ಎಂದು ಗಟ್ಟಿ ತೀರ್ಮಾನ ಮಾಡುತ್ತಾಳೆ. ಬೆಳಗ್ಗೆ ಎಂದಿನಂತೆ ಬೇಗ ಎದ್ದ ಋತ್ವಿ ಇಂದು ರುಷ್ ಕಡೆ ನೋಡುವ ಮನಸ್ಸಿದ್ದರೂ ಬೇಕೆಂದೇ ನೋಡದೆ ತನ್ನ ನಿತ್ಯಕರ್ಮಗಳನ್ನು ಮುಗಿಸಿ ಸರಳವಾಗಿ ರೆಡಿಯಾಗಿ ಕಾಲೇಜಿನ ಬ್ಯಾಗ್ ಸಹಿತ ಕೆಳಗೆ ಹೋದರೆ ಅವಳು ಆಚೆಗೆ ಹೋದ ಕೂಡಲೇ ಎದ್ದು ಕೂರುತ್ತಾನೆ ರುಷ್. ಆದರೂ ಬೇಕೆಂದೇ ಕೆಳಗೆ ಹೋಗುವ ಮನಸ್ಸು ಮಾಡಲಿಲ್ಲ ಅವನು. ಆದರೆ ಒಂದು ಗಂಟೆಯ ನಂತರ ಮಮ್ಮಿ ಮಮ್ಮಿ ಕಾಫಿ ಕೊಡು, ಕಾಫಿ ಕೊಟ್ಟು ಕಳುಹಿಸು ಎಂದು ಜೋರಾಗಿ ಕಿರುಚುತ್ತಾನೆ. ಕಾಫಿ ಕೊಟ್ಟು ಕಳುಹಿಸೋಕೆ ಇಲ್ಯಾರೂ ಜನ ಇಲ್ಲ. ಮುರುಳಿ ಮತ್ತು ಸಂತೋಷ ಇಬ್ಬರು ಮಾರ್ಕೆಟ್ಗೆ ಹೋಗಿದ್ದಾರೆ. ನಿನ್ನ ಭಾವಿ ಹೆಂಡತಿ ಎದ್ದಿದ್ರೆ ಅವಳನ್ನೇ ಕಳುಹಿಸು ಮಗನೇ, ಅವಳ ಕೈಲೇ ಕಾಫಿ ಕೊಡ್ತೀನಿ ಎಂದು ತಾವು ಕಿರುಚಿದ ಹಾಗೆಯೇ ಹೇಳುತ್ತಾರೆ ಧಾಮಿನಿ. ಆಗ ಧುಮುಗುಡುತ್ತಲೇ ಕೆಳಗೆ ಬಂದು, ಯಾಕೆ ಮನೆಯಲ್ಲಿ ಬೇರೆ ಯಾರೂ ಇಲ್ವಾ? ಬರೀ ತಿಂದುಂಡು ಹಂದಿಯ ಹಾಗೆ ಮೈ ಬೆಳೆಸಿಕೊಳ್ಳೋಕೆ ಮಾತ್ರ ಮನೆಯಲ್ಲಿದ್ದರೆ ಏನು ಪ್ರಯೋಜನ? ತಿನ್ನುವ ಅನ್ನಕ್ಕೆ ತಕ್ಕ ಕೆಲಸ ಮಾಡಬೇಕು ಎಂದವನ ಮಾತು ತಿಂಡಿ ಮಾಡುತ್ತಿದ್ದ ಋತ್ವಿಗೆ ಎನ್ನುವುದು ಎಲ್ಲರಿಗೂ ಗೊತ್ತಿತ್ತು. ಅವನ ಹಿಂದೆಯೇ ಬಂದ ಸದ್ವಿನಿ, ನೀವು ಎಲ್ಲರಿಗೂ ಕೊಟ್ಟ ಸಲಿಗೆ ಸದರ ಜಾಸ್ತಿ ಆಯಿತು ಋಷಿ, ಅದಕ್ಕೆ ಹೀಗೆ ಎನ್ನುವ ಒಗ್ಗರಣೆ ಕೂಡ ಹಾಕುತ್ತಾಳೆ. ಆದರೆ ಈಗಾಗಲೇ ಒಂದು ಗಟ್ಟಿಯಾದ ತೀರ್ಮಾನಕ್ಕೆ ಬಂದಿದ್ದ ಋತ್ವಿ ಮಾತ್ರ ಯಾರ ಕಡೆಯೂ ನೋಡಲಿಲ್ಲ, ಯಾರಿಗೂ ಪ್ರತಿಕ್ರಿಯಿಸಲಿಲ್ಲ. ಆದರೆ ಋಷಿ ಇದ್ದಾನೆ ಎಂದುಕೊಂಡು ಬೇಕೆಂದೇ ತುಸು ಹೆಚ್ಚೇ ಬಿಲ್ಡಪ್ ತೆಗೆದುಕೊಳ್ಳಲು ಬಂದ ಸದ್ವಿನಿ, ಹೇ ನಂಗೂ ನನ್ನ ಋಷಿಗೂ ಕಾಫಿ ಕೊಡು ಎಂದು ಆರ್ಡರ್ ಮಾಡಿದಾಗ ಮಾತ್ರ ಕೆರಳಿದ ಋತ್ವಿ, ಯಾಕೆ ನಿನ್ನ ಕೈಗೇನು ಲಕ್ವ ಹೊಡೆದು ಸೆಟೆದು ಬಿದ್ದಿದ್ಯಾ, ಮಾಡ್ಕೊಂಡು ಕುಡಿ ಎಂದೇ ಜೋರು ಮಾಡಿ, ಅಮ್ಮ ತಿಂಡಿಗೆ ಬಿಸಿಬೇಳೆಬಾತ್ ಮಾಡಿದ್ದೀನಿ, ಅಜ್ಜಿ ತಾತನನ್ನು ಬಿ ಪಿ ಶುಗರ್ ಟೆಸ್ಟ್ಗೆ ಕರೆದುಕೊಂಡು ಹೋಗ್ತೀನಿ, ತಿಂಡಿ ಆದ ನಂತರ ಅವರೇ ಇಲ್ಲಿಗೆ ಬಂದು ಟೆಸ್ಟ್ ಮಾಡಲು ಹೇಳ್ತೀನಿ ಎಂದು ಗಂಭೀರವಾಗಿ ನುಡಿದು ಅಜ್ಜಿ ತಾತನ ಜೊತೆಗೆ ತನ್ನ ಬ್ಯಾಗ್ ಹಿಡಿದು ಹೋಗುತ್ತಾಳೆ. ಅವಳ ಮಾತಿನಿಂದ ಸದ್ವಿನಿ ಪೆಚ್ಚಾಗಿ ಹೋದರೆ ಕೋಪಗೊಂಡ ರುಷ್ ಮಾತ್ರ ರೂಮಿಗೆ ಹೋಗುತ್ತಾನೆ. ಅಂದು ಮಧ್ಯಾಹ್ನ ಕೂಡ ಇಬ್ಬರ ನಡುವೆ ಮಾತಿನ ವಿನಿಮಯವಾಗಲಿಲ್ಲ. ಹಾಗೆ ಸಂಜೆ ತರಗತಿಗಳು ಮುಗಿದ ನಂತರ ಕಾಲೇಜಿನಲ್ಲಿ ತನ್ನ ಆತ್ಮೀಯ ಗೆಳತಿಯರಾದ ಸೌಮ್ಯ ಮತ್ತು ಶಿಲ್ಪಾಳ ಹತ್ತಿರ ವಾಸಕ್ಕೆ ಒಂದು ಮನೆ ಅಥವಾ ಪಿ ಜಿ ಇಲ್ಲವಾದರೆ ಲೇಡೀಸ್ ಹಾಸ್ಟೆಲ್ ಸಿಗುತ್ತಾ, ಸಿಕ್ಕರೆ ನೋಡಿ ಹೇಳಿ ಎನ್ನುವ ಋತ್ವಿಯ ಮಾತಿಗೆ ಅವರಿಬ್ಬರು ಆಶ್ಚರ್ಯ ತೋರಿದಾಗ, ಅದು ಫ್ಯಾಮಿಲಿಯಲ್ಲಿ ಒಂದು ಸಮಸ್ಯೆಯಾಗಿದೆ, ಅದಕ್ಕೆ ನಾನು ಬೇರೆ ಬರಬೇಕು ಅಂತ ತೀರ್ಮಾನ ಮಾಡಿದ್ದೀನಿ ಎನ್ನುತ್ತಾಳೆ ಋತ್ವಿ. ಆಯಿತು ಋತ್ವಿ, ನಮ್ಮ ಪಿ ಜಿಯಲ್ಲೇ ಕೇಳಿ ನೋಡ್ತೀವಿ, ಅವರು ಹ್ಞೂ ಅಂದರೆ ನೀನು ನಾಳೆಯೇ ಬರಬಹುದು, ಯಾವುದಕ್ಕೂ ಇವತ್ತೇ ಕೇಳಿ ಹೇಳ್ತೀವಿ ಎನ್ನುತ್ತಾರೆ ಅವರಿಬ್ಬರು. ಮನೆಗೆ ಬಂದ ಹೆಣ್ಣಿಗೆ ಕರೆ ಮಾಡುವ ಶಿಲ್ಪ, ಋತ್ವಿ ನಮ್ಮ ಪಿ ಜಿಯಲ್ಲಿ ನೀನು ಇರಲು ಒಪ್ಪಿಗೆ ಸಿಕ್ಕಿದೆ ಎಂದಾಗ ಖುಷಿಯಿಂದ ಒಪ್ಪಿಗೆ ಹೇಳಿದರು. ಸಂಜೆ ವಾಮನ್ ಬರುವವರೆಗೂ ಸುಮ್ಮನಿದ್ದು ನಂತರ ತಾನು ಬೇರೆ ಹೋಗುವುದಾಗಿ ಎಲ್ಲರಿಗೂ ಹೇಳುತ್ತಾಳೆ ಋತ್ವಿ. ಅವರೆಲ್ಲ ಬೇಡ, ನೀನು ಎಲ್ಲಿಗೂ ಹೋಗೋದು ಬೇಡ, ನಮ್ಮದೇ ಒಂದು ದೊಡ್ಡ ಮನೆ ಇದೆ, ಅದನ್ನು ಭೋಗ್ಯಕ್ಕೆ ಕೊಟ್ಟಿದ್ದೀವಿ, ಅದನ್ನೇ ಖಾಲಿ ಮಾಡಿಸಿ ನಾವೆಲ್ಲ ಒಟ್ಟಿಗೆ ಅಲ್ಲಿಯೇ ಇರೋಣ, ಇವನು ಮಾತ್ರ ಒಬ್ಬನೇ ಇಲ್ಲಿರಲಿ ಎಂದಾಗ ಅವರ ಮಾತಿಗೆ ಒಪ್ಪದ ಋತ್ವಿ, ಇನ್ನೊಬ್ಬರ ಹಂಗು ನನಗೆ ಬೇಡ, ನಾನು ಮನೆಯಿಂದ ಮಾತ್ರ ದೂರ ಹೋಗ್ತೀನಿ ಅಷ್ಟೇ, ನಿಮ್ಮ ಮನಸ್ಸಿನಿಂದ ಅಲ್ಲ ಎಂದು ತಾನೇ ಅವರನ್ನು ಓಲೈಸಿ ಒಪ್ಪಿಸುತ್ತಾಳೆ. ಅಂತೆಯೇ ರಾತ್ರಿ ಋಷ್ ರೂಮಿಗೆ ಬಂದಾಗ ಒಂದು ಮಾತು ಹೇಳಬೇಕು, ಹೇಳದೆ ಹೋದರೆ ಅದಕ್ಕೊಂದು ಕೆಟ್ಟ ಹೆಸರು ಕೊಡ್ತಾರೆ, ಈಗಲೇ ಅನ್ನಕ್ಕೆ ದಂಡ ಅಂದಿದ್ದಾರೆ ಎಂದು ಯೋಚಿಸುವ ಋತ್ವಿಗೆ ಋಷ್ನ ಕಾರಿನ ಹಾರ್ನ್ ಕೇಳಲು ಆಚೆಗೆ ಹೋಗಿ ನೋಡುತ್ತಾಳೆ. ಸಾಧಾರಣವಾಗಿ ರಾತ್ರಿ ಬರುವ ಋಷ್ ಸಂಜೆಯೇ ಬಂದಾಗ ಸ್ವಲ್ಪ ಆಶ್ಚರ್ಯವೇ ಆದರೂ ಕುಡಿಯದೆ ಬಂದಿರುವುದೇ ಹೆಚ್ಚು. ಈಗಲೇ ನಾನು ಪಿ ಜಿಗೆ ಹೋಗುವ ವಿಷಯವನ್ನು ಹೇಳಬೇಕು ಎಂದುಕೊಳ್ಳುತ್ತಾಳೆ ಋತ್ವಿ. ಆದರೆ ಬರುವಾಗಲೇ ಸದ್ವಿನಿಯ ಜೊತೆ ನಗುತ್ತಾ ಬಂದ ಋಷ್, ಸದ್ವಿ ಬೇಗ ರೆಡಿಯಾಗಿ ಬಾ, ಡಿನ್ನರ್ಗೆ ತಡವಾಗುತ್ತೆ, ಒಂದು ಕೆಲಸ ಮಾಡು, ನನ್ನ ರೂಮಿಗೆ ಬಾ, ಅಲ್ಲೊಂದಷ್ಟು ಚಂದದ ಸೀರೆಗಳು, ಗೌನ್ಗಳು, ಡ್ರೆಸ್ ಎಲ್ಲವೂ ಇವೆ, ಹೇಗೂ ಇವಳ ಸೈಜ್ ನಿಂಗೆ ಫಿಟ್ ಆಗುತ್ತೆ ತಾನೇ, ಅದರಲ್ಲೇ ಯಾವುದಾದ್ರೂ ನೋಡು, ನಿಂಗೆ ಇಷ್ಟವಾದರೆ ತಗೋ ಎನ್ನುತ್ತಾ ಓರೆ ನೋಟದಲ್ಲಿ ಋತ್ವಿಯನ್ನು ನೋಡುತ್ತಾನೆ. ಅವನ ಮಾತಿಗೆ ಖುಷಿಯಿಂದ ಉಬ್ಬಿ ಒಪ್ಪಿ ಅವನೊಂದಿಗೆ ಹೋಗುವ ಸದ್ವಿನಿ ಋತ್ವಿಗೆ ಋಷ್ ತೆಗೆದುಕೊಟ್ಟಿದ್ದ, ಅವಳು ತನಗೆ ತುಂಬ ಇಷ್ಟವೆಂದು ಜೋಪಾನವಾಗಿ ಇಟ್ಟಿದ್ದ ಕಪ್ಪು ಬಣ್ಣದ ಚಂದದ ಚೂಡಿದಾರನ್ನು ಆಯ್ಕೆ ಮಾಡಿ ರೆಡಿಯಾಗಿ ಬರುತ್ತಾಳೆ. ಆ ಡ್ರೆಸ್ ನೋಡಿದ ಋತ್ವಿಯ ಮುಖ ಕೂಡ ಕಪ್ಪಿಟ್ಟಿತ್ತು. ಯಾಕಂದರೆ ಅದು ಅವಳ ಫೇವ್ರೆಟ್ ಡ್ರೆಸ್ ಎನ್ನುವುದು ಅವನಿಗೂ ಗೊತ್ತಿತ್ತು. ಋಷಿ ಎಲ್ಲ ಓಕೆ, ಬಟ್ ಈ ಕಾಲ್ಗೆಜ್ಜೆ ಮಾತ್ರ ಈ ಡ್ರೆಸ್ಗೆ ಮ್ಯಾಚ್ ಆಗಲ್ಲ, ಅವಳ ಕಾಲಲ್ಲಿದೆ ನೋಡು, ಅದು ಮ್ಯಾಚ್ ಆಗುತ್ತೆ. ಮತ್ತು ಇಲ್ಲಿಗೆ ಬಂದಾಗಿಂದ ಅದನ್ನು ಗಮನಿಸಿದ್ದೀನಿ, ನನಗೆ ಆ ಕಾಲ್ಗೆಜ್ಜೆ ಹೆಚ್ಚು ಇಷ್ಟವಾಗಿದೆ, ನನಗೆ ಅದನ್ನು ಕೇಳಿಕೊಡಿ ಎನ್ನುವ ಸದ್ವಿನಿಯ ಮಾತಿಗೆ ಕೋಪ ಬಂದರೂ ಋತ್ವಿ ಮೌನವಾಗಿ ನಿಲ್ಲುತ್ತಾಳೆ. ಆದರೆ ದಾಮಿನಿ, ನಿನ್ನ ಋಷಿಗೆ ದುಡ್ಡಿಗೆ ದರಿದ್ರ ಇಲ್ಲ, ಹೋಗಿ ಹೊಸದೇ ತೆಗೆದುಕೊಂಡು ಶೋಕಿ ಮಾಡು, ಅದು ಬಿಟ್ಟು ನನ್ನ ಸೊಸೆಯ ಕಾಲಲ್ಲಿರೋದೇ ಬೇಕಾ ಎಂದು ಜೋರು ಮಾಡುತ್ತಾರೆ. ಆಗಲೂ ಋತ್ವಿ ಮಾತ್ರ ಋಷ್ಣ ಉತ್ತರಕ್ಕಾಗಿಯೇ ಕಾಯ್ತಾ ಇದ್ಲು. ದಾಮಿನಿಯ ಮಾತಿಗೆ ಜಗ್ಗದ ಸದ್ವಿನಿ, ಋಷಿ ಪ್ಲೀಸ್ ನನಗೆ ಇದೇ ಬೇಕು ಎಂದು ರಾಗ ಎಳೆದಾಗ, ನಿಂಗೆ ಅದೇ ಬೇಕಾದರೆ ಹೋಗಿ ತೆಗೆದುಕೋ ಸದ್ವಿ, ಯಾಕಂದರೆ ಆ ಗೆಜ್ಜೆಗೆ ದುಡ್ಡು ಕೊಟ್ಟಿರುವವನು ನಾನೇ, ಆ ಗೆಜ್ಜೆಯ ಮೇಲೆ ನನ್ನ ಹಕ್ಕಿದೆ ಎಂದು ದರ್ಪದಲ್ಲಿ ಹೇಳುತ್ತಾನೆ ಋಷ್. ಅಷ್ಟು ಸಾಕಿತ್ತು ಸದ್ವಿನಿಗೆ. ಹೇ, ಅವ್ರು ಹೇಳಿದ ಕೇಳ್ತಾ ಕೊಡು ಗೆಜ್ಜೆ ಎಂದು ಅವಳು ಕೂಡ ಅದೇ ದರ್ಪದಲ್ಲಿ ಹೇಳಿದಾಗ ಸದ್ದಿಲ್ಲದೆ ಗೆಜ್ಜೆ ಬಿಚ್ಚಿಕೊಡುವ ಋತ್ವಿ, ಹಾಗೆ ನಿನ್ನ ಋಷಿಯ ಹಕ್ಕಿನ ಈ ಒಂದು ಚಿನ್ನದ ತಾಳಿಬೊಟ್ಟು ಮತ್ತು ಎರಡು ಬೆಳ್ಳಿ ಕಾಲುಂಗುರ ಇದೆ, ಅದನ್ನು ಕೂಡ ಈಗಲೇ ನಿಂಗೆ ಕೊಡಬೇಕಾ ಕೇಳು ಎಂದರೆ ಅವಳಿಗೆ ಉತ್ತರಿಸದೆ ಆಚೆಗೆ ಹೋಗುತ್ತಾನೆ ಋಷ್. ಋತ್ವಿಯ ಎದುರೇ ಗೆಜ್ಜೆ ಧರಿಸಿ ವ್ಯಂಗ್ಯವಾಗಿ ನಕ್ಕು ಅವನ ಹಿಂದೆಯೇ ಹೋಗುತ್ತಾಳೆ ಸದ್ವಿನಿ. ಅವರಿಬ್ಬರು ಮರಳಿ ಬಂದಾಗ ತಡರಾತ್ರಿಯಾಗಿತ್ತು. ಅದುವರೆಗೂ ಬಾಲ್ಕನಿಯಲ್ಲಿ ಕುಳಿತಿದ್ದ ಋತ್ವಿ ಅವರ ಕಾರನ್ನು ಕಂಡ ಕೂಡಲೇ ಮಲಗುವ ನಾಟಕ ಮಾಡುತ್ತಾಳೆ.
ಹಾಗೆ ಮಾರನೆಯ ದಿನ ಕೂಡ ರುಷ್ ಎದ್ದು ಆಚೆಗೆ ಬರುವ ಮುನ್ನವೇ ಕಾಲೇಜಿಗೆ ಹೋಗುವ ಹೆಣ್ಣು ಸಂಜೆ ಬೇಗ ಮನೆಗೆ ಬಂದು ತನ್ನದು ಎನಿಸಿಕೊಂಡ ಕೆಲವೇ ಕೆಲವು ವಸ್ತುಗಳನ್ನು ಮಾತ್ರ ತೆಗೆದುಕೊಂಡು ರುಷ್ ತೆಗೆದುಕೊಟ್ಟಿದ್ದ ಹೇರ್ ಪಿನ್ನಿಂದ ಹಿಡಿದು ಚಪ್ಪಲಿಯವರೆಗೂ ಎಲ್ಲವನ್ನೂ ಅಲ್ಲಿಯೇ ಬಿಟ್ಟು ಚಟರ್ಜಿ ಪರಿವಾರಕ್ಕೆ ಮಾತ್ರ ತಿಳಿಸಿ ಪಿಜಿಗೆ ಹೊರಟು ಹೋಗುತ್ತಾಳೆ. ರಾತ್ರಿ ಎಂದಿನಂತೆ ತೂರಾಡುತ್ತಾ ಬಂದ ರುಷ್ ತನಗಾಗಿ ಕಾಯುವವರು ಯಾರೂ ಕಾಣದೆ ಹೋದಾಗ ಬೇಕೆಂದೇ ಮನೆಯ ವಸ್ತುಗಳನ್ನು ಪೀಸ್ ಪೀಸ್ ಮಾಡಿದ್ರೂ ಸದ್ವಿನಿ ಸೇರಿದಂತೆ ಯಾರೂ ಆಚೆಗೆ ಬರಲಿಲ್ಲ. ಕಾದು ಕಾದು ಸಾಕಾಗಿ ರೂಮಿಗೆ ಹೋದವನು, ಬರೀ ದಂಡಪಿಂಡಗಳೇ, ಮನೆಯ ಯಜಮಾನ ಬಂದರೂ ಅವನಿಗೆ ಒಂದು ಲೋಟ ನೀರು ಕೊಡಲ್ಲ ಎಂದು ಜೋರು ಜೋರಾಗಿ ಬೈದು, ಯಾವಳೆ ಅವಳು, ಬಾಲ್ಕನಿ ಡೋರ್ ತೆಗೆದು ಒಳಗೆ ಬಾರೆ ಎನ್ನುತ್ತಾ ತಾನೇ ಬಾಗಿಲು ತೆರೆದರೆ ಅಲ್ಲಿಲ್ಲ ಋತ್ವಿ. ಇವಳೇನಾದರೂ ಕೆಳಗೆ ಮಲಗಿದ್ದಾಳಾ ಎಂದುಕೊಂಡೆ ಮತ್ತೆ ಕೆಳಗೆ ಹೋಗಲು ತಿರುಗಿದ ರುಷ್ಗೆ ಡ್ರೆಸ್ಸಿಂಗ್ ಟೇಬಲ್ ಮೇಲೆ ಋತ್ವಿ ಧರಿಸಿದ್ದ ಚಿನ್ನದ ಓಲೆಗಳು, ಅವನು ಎಂದೋ ತೊಡಿಸಿದ್ದ ಚಿನ್ನದ ಉಂಗುರ, ಅವಳು ಕಾಲೇಜಿಗೆ ನಿತ್ಯ ಹಾಕುವ ಬಳೆಗಳು ಕೂಡ ಕಾಣುತ್ತದೆ. ಅದಲ್ಲದೆ ನಿನ್ನೆ ಅವಳು ತೊಟ್ಟಿದ್ದ ನೀಲಿ ಗಾಜಿನ ಬಳೆಗಳು ಕೂಡ ಅಲ್ಲಿಯೇ ಇತ್ತು. ಇದೆಲ್ಲ ಯಾಕೆ ಇಲ್ಲಿಟ್ಟಿದ್ದಾಳೆ, ಓಲೆ ಹಾಕದೆ ಕಾಲೇಜಿಗೆ ಹೋಗಿದ್ದಾಳಾ ಎಂದು ಅನುಮಾನದಲ್ಲಿಯೇ ಋತ್ವಿ ಋತ್ವಿ ಎಂದು ಮನೆಯ ಸೂರೇ ಹಾರುವಂತೆ ಕಿರುಚುತ್ತಾ ಪ್ರತಿಯೊಂದು ರೂಮ್ ನೋಡುವ ರುಷ್ ಕೊನೆಗೆ ತನ್ನ ತಂದೆ ತಾಯಿಯ ರೂಮಿನ ಬಾಗಿಲು ಬಡಿದು ಅವರು ಆಚೆಗೆ ಬಂದಾಗ ಋತ್ವಿಯಲ್ಲಿ ಎಂದು ಕೇಳಿದಾಗ, ಸಂಜೆ ಮನೆ ಬಿಟ್ಟು ಹೋದ್ಲು, ನೀನು ಯಾವಾಗ ಡೈವರ್ಸ್ ಅಪ್ಲಿಕೇಶನ್ಗೆ ಸೈನ್ ಹಾಕಬೇಕು ಅಂತೀಯೋ ಆಗ ಬಂದು ಸೈನ್ ಹಾಕಿ ಕೊಡ್ತಾಳೆ. ಇನ್ಮೇಲೆ ನೀನು ಮತ್ತು ನಿನ್ನ ಲವರ್ ನೆಮ್ಮದಿಯಿಂದ ಇರಿ. ಅಂದಹಾಗೆ ನೀನು ಏನೇನು ತೆಗೆದುಕೊಟ್ಟಿದ್ದೋ ಅಂದರೆ ಅವಳ ಹತ್ತಿರವಿದ್ದ ನಿನ್ನ ಹಕ್ಕಿನ ಎಲ್ಲ ವಸ್ತುಗಳನ್ನು ನಿನ್ನ ರೂಮಲ್ಲೇ ಬಿಟ್ಟು ಹೋಗಿದ್ದಾಳೆ, ಒಮ್ಮೆ ಚೆಕ್ ಮಾಡ್ಕೊ, ತಾಳಿ ಮತ್ತು ಕಾಲುಂಗುರ ಎರಡನ್ನು ಬಿಟ್ಟು ಎಂದು ಕೋಪದಲ್ಲಿ ಹೇಳಿ ಒಳಗೆ ಹೋಗುವ ತನ್ನ ತಾಯಿಯನ್ನು ತಡೆದು ಎಲ್ಲಿಗೆ ಹೋಗಿದ್ದಾಳೆ ಎಂದು ಹಲ್ಲು ಕಚ್ಚಿ ಕೇಳುತ್ತಾನೆ ರುಷ್. ಅವರ ಮಾತು ಕೇಳಿ ಅವನಿಗೆ ಕುಡಿದ ನಶೆಯೇ ಇಳಿದು ಹೋಗಿತ್ತು. ಗೊತ್ತಿಲ್ಲ, ಆದರೆ ಫರ್ಹಾನ್ ಮನೆಗೆ ಮಾತ್ರ ಹೋಗಿಲ್ಲ. ನಿವಿ ಗರ್ಭಿಣಿ, ಅವಳಿಗೆ ಈ ರೀತಿಯ ವಿಷಯಗಳು ತಿಳಿಬಾರ್ದು ಎನ್ನುವುದು ಋತ್ವಿಯ ಆಶಯ. ಈಗ ನಿಂಗೂ ಸುಲಭ ಆಯ್ತಲ್ಲ ಎಂದು ಗಡುಸಾಗಿ ನುಡಿದು ತಮ್ಮ ರೂಮಿನ ಬಾಗಿಲನ್ನು ಜೋರಾಗಿ ಬಡಚುತ್ತಾರೆ ವಾಮನ್. ತಕ್ಷಣ ತನ್ನ ಫೋನ್ ತೆಗೆದು ಋತ್ವಿಗೆ ಕರೆ ಮಾಡಿದರೆ ಅವಳು ಅವನ ಕರೆಯನ್ನೇ ಸ್ವೀಕರಿಸಲಿಲ್ಲ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಮತ್ತು ಸಂಚಿಕೆ ಇಷ್ಟವಾಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿಯವರೆಗೂ ಟೇಕ್ ಕೇರ್.